ನನ್ನ ಹೆಸರು C. Nanjappa ಅಂತ, ಕರ್ನಾಟಕ ರಾಜ್ಯ madiwala sangha ರಾಜ್ಯಾಧ್ಯಕ್ಷರು. ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋದು ಅಂದ್ರೆ ಕಾಂತರಾಜ್ ವರದಿನ ಏನು ವರದಿ ಇದೆ ಅದನ್ನು ಸರ್ಕಾರ ಅದನ್ನು ಜಾರಿ ಮಾಡಬೇಕು ಅಂತ ನಾವು ನಮ್ಮ ಸಮಾಜದಿಂದ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಏನು ಅದನ್ನು ವರದಿನ ಯಾಕೆ ನಮ್ಮ ಮಾಡಬೇಕು ಅಂತಂದರೆ ನಮ್ಮ ಸ್ಥಿತಿಗತಿಗಳು ಏನಿದೆ ಈ ವರದಿಯಲ್ಲಿ ಅನ್ನೋದನ್ನು ಗೊತ್ತಾಗಬೇಕು. ಅದರಿಂದ ನಮಗೆ ಈಗ ಅಟ್ಲೀಸ್ಟ್ ನಮ್ಮ SC ಮಾಡ್ಸೋಕೋದಕ್ಕೆ ಹೋರಾಟ ಮಾಡ್ತಾನೇ ಇದ್ದೀರಿ, ಮಾಡಲಿಲ್ಲ. ಆದರೆ ಅಟ್ಲೀಸ್ಟ್ ನಾವು SC ಸೇರ್ ಅರ್ಹರ ಅಲ್ಲ ಅನ್ನೋದು ಅದು ವರದಿಯಲ್ಲಾದರೂ ಇರುತ್ತೆ. ಹಂಗಾಗಿ ವರದಿ ಯಥಾರ್ಥವಾಗಿ ಏನಿದೆ ಅದನ್ನು ಜಾರಿ ಮಾಡಬೇಕು ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಜನಗಳಿಗೆ ಅದು ಮುಂಚೆ ನಮ್ಮನ್ನು ವರದಿ ಮಾಡೋಕ್ಕೆ ಮುಂಚೆ ನಮ್ಮನ್ನು ಸಮಾಜಗಳು ಎಲ್ಲ ಸಮಾಜಗಳನ್ನು ಕರೆದು ಚರ್ಚೆ ಮಾಡಿದ್ದಾರೆ. ಈಗಲೂ ನೆಕ್ಸ್ಟ್ ವರದಿ ಆದಮೇಲೆ ಕರೆದು ಚರ್ಚೆ ಮಾಡ್ತಾರೆ. ಅದರಲ್ಲಿ ನಮ್ಗೆ ವಿರೋಧ ಇದ್ದರೆ ನಾವು ವಿರೋಧ ಮಾಡ್ತೀವಿ. ಅಲ್ಲ, ನಾವು ಈ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲ ಇದನ್ನು ನಾವು ನಮ್ಮ ಅಹವಾಲುಗಳನ್ನ ತಿಳಿಸಿದ್ದೀರಿ, ಅವ್ರಿಗೆ ತಿಳಿಸಿದ್ದೀರಿ. ಇಲ್ಲ, ಅದನ್ನು ನಿಮ್ಮ ಸಮಾಜದ್ದು ನಮ್ಗೆ ಗೊತ್ತಿದೆ, ನಾವು ಕಾಂತರಾಜ್ ವರದಿಯಲ್ಲೇ ಅದು ಬರುತ್ತೆ, ನಿಮ್ಗೆ ಯಾಕೆ ನಾವು ಮಾಡ್ತೀರಿ ಅಂತ ಹೇಳಿದ್ದಾರೆ.
ನನ್ನ ಹೆಸರು ಜಿ. ಸುಬ್ರಹ್ಮಣ್ಯ ಗಿರಿಧರ್ ಅಂತ, ಕರ್ನಾಟಕ ರಾಜ್ಯ madiwala sanghaದಲ್ಲಿ ಈಗ ಕಾನೂನು ಸಲಹೆಗಾರನಾಗಿದ್ದೀನಿ. ನಾನು ಏನು ಹೇಳ್ತೀನಿ ಅಂದರೆ, ಕಾಂತರಾಜು ವರದಿ ಏನು ಇವತ್ತು ಮಾಡಿದ್ದಾರೆ, ಎಲ್ಲ ಜನರಿಂದ ತಗೊಂಡಂಥ ತೆರಿಗೆ ಹಣದಿಂದ ಮಾಡಿದ್ದಾರೆ. ಇದು ಜನಕ್ಕೋಸ್ಕರ ಮಾಡಿರೋದ್ರಿಂದ ಈ ವರದಿಯನ್ನು ಮೊದಲು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸ್ವೀಕರಿಸಿಕೊಂಡು ತದನಂತರ ಅದರಲ್ಲಿ ಏನಿದೆ ಅದನ್ನು ಚರ್ಚೆಗೆ ಬಿಟ್ಟಾಗ ಅದು ದೊಡ್ಡ ಮೇಲ್ಜಾತಿ ಆಗಿರ್ಬೋದು, ಕೀಳ್ಜಾತಿ ಆಗಿರ್ಬೋದು, ಮತ್ತು ಬೇರೆ ಯಾವುದೇ ಜಾತಿಯ ಜನ ಆಗಿರ್ಬೋದು, ಯಾರಿಗೆ ಅನುಕೂಲ ಇದೆ ಯಾರು ಅನಾನುಕೂಲ ಇಲ್ಲ ಅನ್ನೋದು ಒಂದು ಗೊತ್ತಾಗುತ್ತೆ. ಆ ಗೊತ್ತಾಗೋದ್ರಿಂದ ನಮ್ಮ ಸ್ಥಿತಿಗತಿಗಳು ನಮಗೂ ಅರ್ಥವಾಗುತ್ತೆ. ನಾವು ಕೂಡ ಪರಿಶಿಷ್ಟ ಜಾತಿಗೆ ಸೇರಬೇಕಂತ ಹೋರಾಡ್ತಾ ಇದ್ದೀರಿ. ನಮ್ಮಲ್ಲೂ ಕೂಡ ಬಹಳ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯದಲ್ಲಂತೂ ನಾವು ಬಹಳ ಹಿಂದುಳಿದಿದ್ದೀರಿ. ಅದರಿಂದ ಏನು ಅನುಕೂಲ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಈ ಒಂದು ನಿಮ್ಮ ಮುಖಾಂತರ ಬಂದು ಮಾತಾಡ್ತಾ ಇದ್ದೀನಿ. ಮುಖ್ಯಮಂತ್ರಿನ ಆಲ್ರೆಡಿ ಬಹಳ ಸಲ ನಾವು ಭೇಟಿ ಮಾಡಿದ್ದೀರಿ, ಅವರು ಕೂಡ ಒಪ್ಕೊಂಡಿದ್ದಾರೆ, ನಿಮಗೆ ಮಾಡ್ತೀರಿ ಮಾಡ್ತೀರಿ ಅಂತ. ಬರೀ ಆಶ್ವಾಸನೆಯಲ್ಲೇ ಇದ್ದೀರಿ ಹೊರತು ಇವತ್ತಿನವರೆಗೂ ಯಾವ ಒಂದು ನಮಗೆ ಸರಿಯಾದ ರೀತಿಯಲ್ಲಿ ಆಗಿಲ್ಲ. ಹಾಗಾಗಿ ಈ ವರದಿನಲ್ಲಿ ಏನಾರ ಒಂದು ಒಳ್ಳೇದು ಬಂದರೆ ನಾವು ಕೂಡ ಒಂದು ಧೈರ್ಯವಾಗಿ ಮುನ್ನುಗ್ಗಿ ನಮ್ಮ ಒಂದು ಸಮಾಜನ ಮುಂದೆ ತೊಗೊಂಡೋಕೆ ದಾರಿ ಆಗಲಿ ಅಂತ ಈ ವರದಿನ ನಾವು ಕೇಳ್ತಾ ಇದ್ದೀರಿ ಅಷ್ಟೇ. ಮುಂದಿನ ಹೋರಾಟ ಅದರಲ್ಲಿ ಏನಾರ ನಮಗೆ ಸರಿ ಇಲ್ಲ ಅಂದರೆ ಹೋರಾಟ ಅಂತೂ ಇವತ್ತಿನವರೆಗೂ ನಾವು 10 ವರ್ಷದಿಂದ ಏನು ಹೋರಾಟ ಮಾಡಿದ್ದೀರಿ ಅದೇ ರೀತಿಯಾಗಿ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯ ಹೋರಾಟ ಮಾಡ್ತೀರಿ.